ವೀಕ್ಷಕರೇ ನಮಸ್ಕಾರ. ಈ ದಿನ ನಾವು ರಾಮಸಾಗರದ ಕೆನರಾ ಬ್ಯಾಂಕಿಗೆ ಬಂದಿದ್ದೀರಿ. ರಾಮಸಾಗರ ಚಂದಾಪುರದ ಹತ್ರ ಮತ್ತು ಆನೇಕಲ್ ತಾಲೂಕು ಆಗುತ್ತೆ, ಆನೇಕಲ್ ತಾಲೂಕು ಬರುತ್ತೆ ಇದು, ಬೆಂಗಳೂರು. ಯಾಕೋ ಫೋನ್ ಕಟ್ ಆಗ್ತಾ ಇತ್ತು, ಅದಕ್ಕೋಸ್ಕರ ಈಗ ನೋಡಿ ಬ್ಯಾಂಕ್ ಮ್ಯಾನೇಜರ್ ಹತ್ರ ಹೋಗ್ತಾ ಇದ್ದೀರಿ. ಒಂದು ನಿಮಿಷ ಅಣ್ಣ, ಈಗ ಏನಾಯ್ತು ನಿಮಗೆ ಫಸ್ಟ್?
ಇವಾಗ ಬಂದೆ, ಬಂದಿದ ತಕ್ಷಣ
Actually sir, I will tell sir first.
ಮೇಡಮ್ ಒಂದು ನಿಮಿಷ ಇರಿ ಮೇಡಮ್, ಒಂದು ನಿಮಿಷ, ಒಂದು ನಿಮಿಷ ಇರಿ ಮೇಡಮ್. ನೀವಲ್ಲ ಮೇನ್ ಇರಿ, ನೀವು ಸೇವೆ ಕೊಡೋರು, ನೀವು ಇರಿ, ಸ್ವಲ್ಪ ತಡ್ಕೊಳ್ಳಿ, ಆರಾಮಾಗಿ ಕೂಲಾಗಿ ತಡ್ಕೊಳ್ಳಿ. ನೀವು ಬ್ಯಾಂಕ್ ಮ್ಯಾನೇಜರ್ ಕೂಲ್ ಆಗಿರ್ಬೇಕು. ಹೇಳಿ ಹೇಳಿ ಸರ್ ನೀವು.
ಇವಾಗ ಲೋನ್ ಕೊಡ್ತೀನಿ ಬಾ ಅಂದ್ರು.
ಹ್ಮ್
ತಮಿಳಲ್ಲಿ ಹೇಳಿದ್ರು. ಮೇಡಮ್ ತಮಿಳಲ್ಲಿ ಹೇಳ್ಬೇಡಿ, ಕನ್ನಡದಲ್ಲಿ ಹೇಳು ಅಂತೆ. ಅಷ್ಟು ಕಟ್ ಮಾಡಿಬಿಟ್ರು.
ಹ್ಮ್
ಆಮೇಲೆ ಇಲ್ಲಿಗೆ ಬಂದೆ, ಏನ್ ಮೇಡಮ್ ತಮಿಳಲ್ಲಿ ಹೇಳ್ತಾ ಇದ್ದೀರಿ, ಕನ್ನಡದಲ್ಲಿ ಮಾತಾಡಿ ಅಂತ ಹೇಳಿದ್ದಕ್ಕೆ ತಮಿಳಲ್ಲಿ ಮಾತಾಡಿಲ್ಲ ಅಂದ್ರೆ ಚೇಂಬರ್ ಇಂದ ಆಚೆ ಹೋಗು ಅಂದ್ರು.
ಹ್ಮ್ ಯಾರ್ದಂತ ಚೇಂಬರ್ ಅಣ್ಣ?
ಯಾರ್ದೋ ನಮ್ಗೇನ್ ಗೊತ್ತ. ಆಮೇಲೆ ಜೋರಾಗಿ ಮಾತಾಡಿದ್ದಕ್ಕೆ ಅವರೆಲ್ಲ ಜೋರಾಗಿ ಮಾತಾಡ್ಬೇಡಿ, ಅಲ್ಲ
ಹ್ಮ್
Sir Bhagya கூப்பிடுங்க,
ಜೋರಾಗಿ ಮಾತಾಡ್ಬೇಡಿ ಅಂತ
ಹ್ಮ್
பாக்யா கூப்பிடுங்க.
ಹೇಳಿದ್ರು.
ಮೇಡಮ್ ನೀವು ಎಷ್ಟು ದಿನ, ಒಂದು ನಿಮಿಷ ಮೇಡಮ್, ಒಂದು ನಿಮಿಷ.
ஒன் மினிட் இருங்க இருங்க.
ನೀವು ಇಲ್ಲಿಗೆ ಈ ಬ್ಯಾಂಕಿಗೆ ಬಂದು ಎಷ್ಟು ದಿನ ಆಯ್ತು?
அன்னைக்கு 1 month ஆச்சு.
ಹಾ, ನೀವು ಕರ್ನಾಟಕಕ್ಕೆ ಬಂದು ಎಷ್ಟು ದಿನ ಆಯ್ತು ಕೆಲಸಕ್ಕೆ?
1 month.
ಕರ್ನಾಟಕಕ್ಕೆ 6 ತಿಂಗಳಲ್ಲಿ ಕನ್ನಡ ಕಲಿಬೇಕಂತಿದೆಯಲ್ಲ madam, Kannada ಕಲಿಬೇಕಂತಿದೆಯಾ ಇಲ್ವಾ ಮೇಡಮ್?
6 மாசம் ஆச்சு sir. Sir I am learning Kannada. தெரியாது, கன்னடம் தெரியாது.
ಕನ್ನಡ ಗೊತ್ತಿಲ್ಲ.
I am learning sir, I am learning.
Kannada ಯಾವಾಗಿಂದ ಮೇಡಮ್?
Learning உங்களுக்கு டைம் இல்ல.
6 ತಿಂಗಳಾಗಿದೆಯಲ್ಲ.
6 திங்கள்ல முடியாது sir. Time வேணும், டைம் வேணும் சார்.
RBI rules ಏನು, RBI rules ಏನು ಹೇಳುತ್ತೆ ಮೇಡಮ್
ஆர்பிஐ ரூல்ஸ் எங்களுக்கு எப்படி தெரியும்? We can learn sir.
ನಿಮ್ಗೆ?
Human பீயிங்னா they can take na their time for learning language. That's why I called Bhagya to explain the customer. But sir, Bhagya கூப்பிடுங்க.
ಒಂದ್ ನಿಮಿಷ ನಮಗ್ ಉತ್ತರ ಕೊಡಿ, ಆಮೇಲೆ ಕರೀರಿ ಅವ್ರನ್ನು, ಕರೀರಿ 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 ಮೇಡಮ್. ನಾನು ಕೇಳ್ತಾ ಇರೋದು
இருங்க சார், அவர் சொன்னதை நம்புறீங்க, இருங்க, பாக்யா சொல்றதை நம்புங்க.
ಮೇಡಮ್, ನಾನು ನಿಮ್ಗೆ ಕೇಳೋ ಉತ್ತರ ಕೊಡಿ, ಅವ್ರು ಬಂದಿದ್ದು ಅವ್ರನ್ನು ಕೇಳೋಣ.
இருங்க இருங்க, என்ன நடந்து பேசிட்டு அப்புறம் பேசுங்க சார்.
ನೀವು ಕನ್ನಡ ಒಂದು ಭಾಷೆ ಮಾತಾಡಲ್ಲ ಅಂದ್ರೆ ಯಾವ ಮಟ್ಟಕ್ಕೆ ನೀವು ಕನ್ನಡ ಅಂದ್ರೆ ನಿಮ್ಗೆ ಅಷ್ಟೊಂದು ಟಾರ್ಚರ್ ಆಗಿದೆ, ನಿಮ್ಗೆ ಅಷ್ಟು ನೆಗ್ಲೆಕ್ಟ್ ಆಗಿದೆ ಕನ್ನಡ ಅಂದ್ರೆ.
பாக்யா வாங்க, பாக்யா சொல்லுங்கப்பா.
ನೀವು ಕನ್ನಡ ಇವಾಗ ಬಂದಿದ್ದೀರಲ್ಲ, ಒಂದು ಯಾವಾಗ ಒಂದು ಮಾತಾಡಿ ಹಾಗಾದ್ರೆ ಯಾವಾಗ ಮಾತಾಡಿದ್ದೀರಾ?
யார் சார் சொன்னா? Sir, I am learning Kannadam sir. I will speak whenever I feel clear na, then only I can speak.
ಯಾಕೆ ನಿಮ್ ತಮಿಳ್ನಾಡಕ್ಕೆ ಬಂದ್ರೆ ನಮ್ಮನ್ನ ಬಿಡ್ತೀರಾ ನೀವು?
Bhagya sir, language இருங்க இருங்க, அண்டர்ஸ்டாண்ட் பண்ணாம எப்படி சார் பேச முடியும்?
ಒಂದ್ ನಿಮಿಷ ಇರಿ ಮೇಡಮ್, ಮೇಡಮ್ ಒಂದ್ ನಿಮಿಷ. ಈಗ 6 ತಿಂಗಳಾಗಿದೆ ಬಂದಲ್ವಾ, ಇಲ್ಲಿಗೆ ಒಂದ್ ತಿಂಗಳಾಗಿರ್ಬೋದು ಕೆಲ್ಸಕ್ಕೆ ಬಂದ್ ಕರ್ನಾಟಕಕ್ಕೆ ಎಷ್ಟು ದಿನ?
பாக்யா சொல்லுங்கப்பா.
ಒಂದ್ ನಿಮಿಷ ಇರಿ ಮೇಡಮ್,
ஃபுல்லா பேச தெரியாம எப்படிப்பா பேச முடியும்
ಈ ಹುಡುಗಿ ಏನ್ ಹೇಳಿದ್ಲು, ಕನ್ನಡ ಕಲಿತಾವಳೆ ಅಂತ ಹೇಳಿದ್ಲು, ಇನ್ನೇನು ಹೇಳಿಲ್ಲ.
ಒಂದ್ ನಿಮಿಷ ಇರ, ಒಂದ್ ನಿಮಿಷ ಇರಮ್ಮ, ಇರಮ್ಮ, ಒಬ್ಬರೇ ಮಾತಾಡಿ ಮೇಡಮ್, ಒಂದ್ ನಿಮಿಷ.
ಕನ್ನಡ ಕಲಿತಾವಳೆ ಅಂದ್ರೆ ಒಂದು ಭಾಷೆ ಒಂದು ಮಾತು ಬರಲ್ಲ.
சார்? நீங்க ஆர்பிஐ இங்க பாருங்க, ஆர்பிஐல சொல்லுங்க, within how many months we have to learn, then they will give one guidelines sir, then they will follow.
ನೀವು ಬ್ಯಾಂಕ್
Okay, you are telling within 6 months you have to learn language, but I need time because I am not that much power.
ಎಷ್ಟು ಬೇಕು? ಎಷ್ಟು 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 ವರ್ಷ ಬೇಕು?
I want some times.
ಎಷ್ಟು ವರ್ಷ ಬೇಕು madam?
After 1 month you come, I will speak
ಎಷ್ಟು 6 ತಿಂಗಳಿಂದ ಕಲಿತಿದ್ದು ಇನ್ನೊಂದು ತಿಂಗಳಲ್ಲಿ ಕಲ್ತು ಬಿಡ್ತೀರಾ?
sir. Based My capacity only I can speak na.
ಮತ್ತೆ 6 ತಿಂಗಳಿಂದ ಕಲಿಬೋದಾಯ್ತಲ್ಲ?
Sir, I am learning, sir.
6 ತಿಂಗಳಿಂದ ಕಲಿಬೋದು.
Otherwise I am learning. Otherwise you tell to my head office, I will learn.
ನಿಮ್ ಹೆಡ್ ಆಫೀಸ್ ಹೇಳ್ಬೇಕಾಗಿಲ್ಲ ಮೇಡಮ್. ನೀವು ನಮ್ ಸೇವೆ ಮಾಡಕ್ಕಿರೋದು, ನೀವು ಸೇವೆ ತರ ಮಾತಾಡಿ.
Sir,
ನೀವು ನೆಗ್ಲೆಕ್ಟ್ ಆಗಿ ಇಲ್ಲಿ ಮಾತಾಡಕ್ ಬರಬೇಡಿ ಮೇಡಮ್. ನಾನು ಕೇಳ್ತಾ ಇರೋದು ಕನ್ನಡ ಅಂದ್ರೆ ನಿಮ್ ಟಾರ್ಚರ್ ಮಾಡಬೇಡಿ.
I am not only KRS Party, okay?
ಕನ್ನಡ ಅಂದ್ರೆ ನೀವೇನು ಅಷ್ಟೊಂದು ಮಾತಾಡ್ತಾ ಇದ್ದೀರಾ ನೀವು?
You speak.
ನೀವೇನ್ ನೀವು ಮಾತಾಡೋದು 6 ತಿಂಗಳಿಂದ ಕಲಿತಿದ್ದು, ನೀವು ಒಂದ್ ತಿಂಗಳಲ್ಲಿ ಕಲಿತೀರಾ? ಅದನ್ನ ಕೂಲ್ ಆಗಿ madam, ಒಂದ್ ನಿಮಿಷ, Cool ಆಗಿ ಹೇಳಿ, ಕೂಲ್ ಆಗಿ.
Sir, after one month you come, sir, I speak.
ಆಯ್ತು, ನಾನು ಮಾಡಿದ ತಪ್ಪಾಯ್ತು, ನಾನು ಕಲ್ತ್ಕೊಂತೀನಿ ಅಂತ ಹೇಳಿ.
You are shouting, how I can
madam, ನೀವು ಶೂಟಿಂಗ್ ಮಾಡ್ತಾ ಇರೋದು, ನಿಮ್ಮ ಬಾಯಿ ಬಿಡಿಲ್ದಿರ ಮಾತಾಡ್ತಾ ಇದ್ದೀರಾ ನೀವು.
கையை பாருங்க, கையை பாருங்க.
ನಾ ತೋರಿಸ್ತಾ ಇದ್ದೀರಾ, ಹೌದು ಮೇಡಮ್.
பாக்யா, வீடியோ எடுங்கப்பா.
ಹೇಳಿ ಹೇಳಿ ಹೇಳಿ, ಎತ್ರಿ
ಹಾ.
ಕಲಿತೀವಿ ಅಂತ ಹೇಳಿ ಮೇಡಮ್.
ಮೇಡಮ್. ನೀವು ಕನ್ನಡ
ಮೇಡಮ್, ಕನ್ನಡ ಕಲಿತೀವಿ ಅಂತ ಹೇಳಿ ಅವ್ರಿಗೆ.
ಎತ್ತೈತೆ, ವಿಡಿಯೋ ತಗೊಳ್ಳಿ ಮೇಡಮ್. ನೀವು ಹೇಳಿ, ವಿಡಿಯೋ ತಗೊಳ್ಳಿ ಮೇಡಮ್. ವಿಡಿಯೋ ತಗೊಳ್ಳಿ, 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 ವಿಡಿಯೋ ತಗೊಳ್ಳಿ, ತಗೊಳ್ಳಿ ಮೇಡಮ್.
Madam, video.
ಅದನ್ನ ಹೇಳಿಲ್ಲ ಅವರು, ಅವ್ರ ಬಾಯಲ್ಲಿ ಬಂದಿಲ್ಲ. ನೀವ್ ಹೇಳ್ತಾ ಇದ್ದೀರಾ. ವೆಲ್ ಅಂಡ್ ಗುಡ್. ನಿಮ್ಗೆ ನೀವು ಬೇಕಾದ್ರೆ ನಿಮ್ಗೆ ನಾವು ವ್ಯಾಲ್ಯೂ ಕೊಡೋಣ.
Madam, I need time, madam.
ಅವ್ರು ಹೇಳ್ತಾ ಇರೋದೇನು shouting ಮಾಡ್ತಾ ಇದ್ದಾರೆ ಇಲ್ಲಿ ಮೇಡಮ್.
Definitely I can speak.
ಶೌಟಿಂಗ್ ನೀವು ಬ್ಯಾಂಕ್ ಮ್ಯಾನೇಜರ್ ಸಪೋರ್ಟ್ ಮಾಡಬೇಡಿ. ಇದೇ ತರನೇ SBI ಆಗಿದ್ದು ದೊಡ್ಡದಾಗುತ್ತೆ ಇದು. ನೀವು ದೇವ್ರ ನೋಡಿ, ಇವರು ನಿಮ್ ಎಂಪ್ಲಾಯ್ ಅಂತ ನೀವು ಸಪೋರ್ಟ್ ಮಾಡಕ್ ಬರ್ಬೇಡಿ. ಅವ್ರಿಗೆ ಹೇಳ್ಬೇಕು, ಆಯ್ತು. ಅವ್ರು ಬಂದಿದ ತಕ್ಷಣ ಒಂದೇ ಮಾತು, ಒಂದೇ ಮಾತು madam.
Madam, you take video, madam. I can send to RO.
ಮಾಡಿ ಮಾಡಿ, ವಿಡಿಯೋ ಮಾಡಿ. ಒಂದೇ ಮಾತು ಏನಂತ ಹೇಳ್ಬೇಕಾಯ್ತು, ನಾನು ಕನ್ನಡ ಕಲಿತೀನಿ ಅಂದ್ರೆ ಬಿಟ್ಬಿಟ್ಟು ಹೋಗ್ಬಿಡ್ತಾ ಇದ್ರು.
Manjula sir, video எடுங்க.
ನಮ್ ಕೆಲಸ ಅಷ್ಟೇ ಅಲ್ವಾ? ಇವಾಗ ವಾದಿಸ್ತಾ ಇರೋದೇನು ವಾದಿಸ್ತಾ ಇದಾರೆ ಅವ್ರು?
அவங்க எப்படி சார் நம்புவாங்க? ஆர்ஓல எப்படி நம்புவாங்க?
ಏನ್ ವಾದಿಸ್ತಾ ಇದಾರೆ? ಗಲಾಟೆ ಏನ್ ಮಾಡ್ತಾ ಇದಾರೆ? ನಾವು ಮಾಡ್ತಾ ಇದ್ದೀವಿ. ನಾವು ಕೇಳಕ್ ಬಂದಿದ್ದೀರಿ, ಅವ್ರಿಗೆ ಎಷ್ಟು ಇರ್ಬೇಕು ಮೇಡಮ್.
டைம் வேணும்ப்பா எனக்கு அவ்வளவு.
ಇಲ್ಲಿಂದ ಹೋಗಿ ಮೇಡಮ್ ನೀವು. ಮೇಡಮ್, ನೀವು ಕರ್ನಾಟಕ ಖಾಲಿ ಮೇಡಮ್.
சார், சவுண்ட் சார், நீங்க பொறுமையா பேசுங்க சார்.
ಮೇಡಮ್, ಕರ್ನಾಟಕ ಖಾಲಿ ಮಾಡಿ ಮೇಡಮ್. ನೀವು ಕರ್ನಾಟಕ ಖಾಲಿ ಮಾಡಿ. ನೀವ್ ಯಾರು ಕೇಳೋದಕ್ಕೆ? ಕರ್ನಾಟಕ ಖಾಲಿ ಮಾಡಿ ನೀವು ಫಸ್ಟ್. ನಾವೇ ಕೇಳ್ತಾ ಇದ್ದೀವಿ, ನಾವು ಕರ್ನಾಟಕದಲ್ಲಿ ಬಂದು ಕನ್ನಡ ಮಾತಾಡೋದಂದ್ರೆ ಖಾಲಿ ಮಾಡಿ ಫಸ್ಟ್ ಮೇಡಮ್.
ஆர்ஓல போய் சொல்லுங்க.
ನೀವು ಯಾರು ಕೇಳೋದು? ನಾವ್ ಹೇಳ್ತಾ ಇರೋದು ಪಬ್ಲಿಕ್ಗೆ ನೀವು ಸರ್ವೆ ಕೊಡಕ್ ಆಗಿಲ್ಲ ಅಂದ್ರೆ ಹೋಗಿ ನೀವು.
நீங்க தான் சொல்லணும். I will
Get out my Karnataka. ನಮ್ ಕರ್ನಾಟಕ ಖಾಲಿ ಮಾಡಿ ನೀವು ಫಸ್ಟ್. ಕರ್ನಾಟಕ ಖಾಲಿ ಮಾಡಿ. ಅದು ಬಿಟ್ಬಿಟ್ಟು ನೀವು ಸಪೋರ್ಟ್ ಬರ್ಬೇಡಿ ಮೇಡಮ್. ನೀವು ಬರಂಗಿದ್ರೆ ಅವ್ರು ಒಂದೇ ಮಾತು ಕೇಳ್ಬೇಕಾಯ್ತು, ಆಯ್ತು ನಾನು ಕನ್ನಡ ಕಲಿತೀನಿ ಅಂದ್ರೆ ಮುಗಿದೋಗ್ತಾ ಇತ್ತು ಅಲ್ವಾ ಮೇಡಮ್? ಇವಾಗ ಇದೇ ಮಾತಲ್ಲಿ ಯಾರಾದ್ರೂ SBI ಬ್ಯಾಂಕಲ್ಲಿ ನಾನೇ ಹೋಗಿ ಕೇಳಿದಾಗ ನಾನು ಕನ್ನಡ ಮಾತಾಡೋದೇ ಇಲ್ಲ, ಏನ್ ಮಾಡ್ಕೊಂತೀರ ಮಾಡ್ಕೊಳ್ಳಿ, ಅದೇ ದಾಟಿನೇ ಮುಂದೆ. ಅದೇ ನಾನು ಮಾಡಿದ್ದು. ಇಲ್ಲೂ ಅದೇ ದಾಟಿ ಅಲ್ವಾ ನಿಮ್ಮ ಮ್ಯಾನೇಜರ್ದು? ಏನು ವ್ಯತ್ಯಾಸ ಇದೆ?
ಮೊನ್ನೆ ಇನ್ನೊಬ್ರು ಬಂದಿದ್ರು ಇಂಗ್ಲೀಷರು, ಅವ್ರಿಗೂ ಹಂಗೆ.
ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ. ಇಷ್ಟು ದೌರ್ಜನ್ಯಗಳು ಮಾಡಿದ್ರೆ ನಮ್ಮ ಕರ್ನಾಟಕದ ಗಾಳಿ ಬೇಕು, ನೀರು ಬೇಕು, ಊಟ ಬೇಕು, ಎಲ್ಲ ಕರ್ನಾಟಕದ ಬೇಕು, ಆದ್ರೆ ಕನ್ನಡ ಮಾತಾಡ ಇದು ತುರ್ಕತ್ ದೌಲ್ಸಾನೆ ಅಂತಾರೆ ಇದನ್ನ, ದೌಲತ್ ಅಂತಾರೆ ತಾನೆ ಇದನ್ನ. ಏನ್ ದೌಲತ್ ಮೇಡಮ್ ಇದು? ಕನ್ನಡ ಮಾಡೋದಕ್ಕೆ ದೌಲತ್ತ? ದೌಲತ್ ಬಿಡಿ, ಕನ್ನಡ ಮಾತಾಡಿ. ಅದೇ ನಿಮ್ಮ ತಮಿಳ್ನಾಡಿಗೆ ಹೋಗಿದ್ರೆ, ನೀವು ಕನ್ನಡಿಗರಲ್ಲ ಮೇಡಮ್, ತಮಿಳ್ನಾಡಿಗೆ ಹೋಗಿದ್ರೆ ನಿಮ್ಮನ್ನು ಬಿಡೋರ ಮಾತಾಡಕ?
ಚಾನ್ಸ್ ಕೊಡಿ ಸಾರ್, ಕಲ್ತೀವಿ.
ಅಲ್ಲ, ಆ ಮಾತಾ ನಿಮ್ ಬಾಯಲ್ಲಿ ಬಂದಿದೆ, ಅವ್ರ ಮಾತಲ್ಲಿ ಬಂದಿದ್ಯಾ
ಹೇಳ್ಬೇಕಲ್ಲ.
ನಾವು ಕಲ್ತೀವಿ, ಚಾನ್ಸ್ ಕೊಡಿ ಸರ್.
ಈಗ? ಅಲ್ಲ ಮೇಡಮ್, ನೀವು ಕೇಳಿಸ್ಕೊಳ್ಳಿ, ನಿಮ್ ಬಾಯಲ್ಲಿ ಬಂತಲ್ಲ, ಅದೇ ಅವ್ರ ಬಾಯಲ್ಲಿ ಬಂದಿದ್ಯಾ? ಬಂದಿದ ತಕ್ಷಣ ರ್ಯಾಶ್ ಆಗಿ ಏನ್ ಇವ್ರ ಅಪ್ಪಂದ ಮೇಡಮ್ ಬ್ಯಾಂಕ್, ಇವ್ರ ಅಪ್ಪಂದ?
ನೋಡು.
ಇದು ಸಾರ್ವಜನಿಕರ ಆಸ್ತಿ. ಕೆನರಾ ಬ್ಯಾಂಕ್, ಎಲ್ಲಾ ಬ್ಯಾಂಕ್ಗಳು ಸಾರ್ವಜನಿಕರ ಆಸ್ತಿ. ಇವ್ರ ಅಪ್ಪಂದ ಇಲ್ವಲ್ಲ?
ಮಾತಾಡೋ ಮಾತಿದೆಯಾ? ಬಂದಿದ ತಕ್ಷಣ ನನ್ನ ಹೌದು 6 ತಿಂಗಳಾಗಿದೆ ಕಲ್ತಿಲ್ಲ ಅಂತ ಇವಾಗ ಒಂದು ತಿಂಗಳಲ್ಲಿ ಕಲ್ತ್ರೆ ಒಳ್ಳೇದು, ಕಲೀಲಿ, ನಾವು ಬೇಡ ಅಂತಲ್ಲ. ಹೆಂಗೆ ನೀವು ಮಾತಾಡ್ಲೇಬಾರ್ದು, ಕೇಳಲೇಬಾರ್ದು ಅಂದ್ರೆ ಇವ್ರದೇನು ಇವ್ರದ್ದಾಗಿದ್ಯಾ ಬ್ಯಾಂಕು? ನೀವು ಬಂದಿರೋ ಸಂಬಳಕ್ಕೆ ನಾವು ಕೊಡುವ, ನಾವು ಬ್ಯಾಂಕ್ ಅಕೌಂಟ್ ಇದ್ರೆ ನಿಮ್ಗೆ ಸಂಬಳ ಪುಕ್ಷೇಟಾಗಿ ಬರಲ್ಲ ಮೇಡಮ್. ನಿಮ್ ಸಂಬಳ ಇವ್ರದ್ದು ಅಕೌಂಟ್ ಇರೋದಕ್ಕೆ ನಿಮ್ಗೆ ಸಂಬಳ ಬರುತ್ತೆ. ನಿಮ್ಗೆ ಆಗಲ್ವಾ? Get out my bank. ನಮ್ ಕರ್ನಾಟಕದಿಂದ ಖಾಲಿ ಮಾಡಿ, ಫಸ್ಟ್ ಕರ್ನಾಟಕ ಖಾಲಿ ಮಾಡಿ, ಹೋಗಿ ತಮಿಳ್ನಾಡಲ್ಲಿ ಬದುಕೊಳ್ಳಿ. ಅದೇ ತಮಿಳ್ನಾಡಲ್ಲಿ ನಾವು ಕನ್ನಡ ಮಾತಾಡ್ತೀವಿ, ತಮಿಳು ಮಾತಾಡಲ್ಲ ಅಂದ್ರೆ ಬಿಡ್ತಾರ? ನೋಡಿ ವೀಕ್ಷಕರೇ, ಇದು ಇವರ ದೌರ್ಜನ್ಯಗಳು, ದರ್ಪ ದೌರ್ಜನ್ಯ ಅಂತಾರಲ್ವಾ, ಇದು ಈ ಮಟ್ಟಕ್ಕೆ ಇವರು ಬ್ಯಾಂಕ್ ಮ್ಯಾನೇಜರ್ ಆಗಿ ರಾಮಸಾಗರದ ಬ್ಯಾಂಕು, ಕೆನರಾ ಬ್ಯಾಂಕು, ಇವ್ರಿಗೆ ಇಷ್ಟು ದೌಲತ್ತಿದ್ರೆ ನಮ್ಮ ಕರ್ನಾಟಕ ಫಸ್ಟ್ ಖಾಲಿ ಮಾಡ್ಲಿ. ಇದೇ ದೌಲತ್ತೆ ನಮ್ಗೆ SBI bank ಅಲ್ಲಿ ಚಂದಾಪುರದಲ್ಲಿ ತೋರಿಸಿದ್ರು. ಅವತ್ತೊಂದು ದೊಡ್ಡ ವಿಡಿಯೋ ಆಯ್ತು. ಇವತ್ತು ಈ ಅಮ್ಮ ತಮಿಳ್ನಾಡಿನ ಬಂದು ನಾನು ತಮಿಳೇ ಮಾತಾಡೋದು ನಾನು ಕಲಿಯಕ್ಕೆ ಆಗಲ್ಲ ಅಂತ 6 ತಿಂಗಳಾಗಿದೆ ಅಂತ ಕಲಿಯಲ್ಲ ಅಂತೆ. RBI rules ತೋರ್ಸ್ಬೇಕಂತೆ. ರೂಲ್ಸ್ ತೋರ್ಸಕ್ಕೆ ಇವ್ರು ಗೊತ್ತಿಲ್ವಾ? RBI ಓದ್ಬಿಟ್ಟು ಬಂದಿಲ್ವಾ ಇವರು? RBI under ಕೆಳಗಡೆ ಇಲ್ವಾ ಇವರು? ಇವ್ರು ಸಪ್ರೇಟ್ ಇದೆ ಕೆನರಾ ಬ್ಯಾಂಕು. ಅರ್ಥ ಆಯ್ತಾ? ದಯವಿಟ್ಟು ವೀಕ್ಷಕರೇ, ಇದನ್ನ ಈ ಕೂಡಲೇ ನಾನು ಈ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಈ ಕೆನರಾ ಬ್ಯಾಂಕ್ ಮ್ಯಾನೇಜರ್ಗೆ, ಇವ್ರಿಗೆ ಈ ದೌಲತ್ತು, ಈ ದರ್ಪ ಇಳಿಲೇಬೇಕು. ಯಾವುದೇ ಕಾರಣಕ್ಕೂ ನಾವು ಬಿಡೋದಿಲ್ಲ. ಇಳ್ಕೊಳ್ರಮ್ಮ, ನಾನು ನೋಡ್ಸೋಣ, ನನ್ನ ತೋರ್ಸ್ ನೋಡಿ. ಇಂಥವ್ರನ್ನ ನಾವು ಗಡಿಯಿಂದ ಆಚೆ ಕಳಿಸ್ಲೇಬೇಕು. ನಮ್ಮ ಕರ್ನಾಟಕ ಗಡಿಯಿಂದ ತೊಲಗಿಸ್ಬೇಕು ಇವ್ರನ್ನೆಲ್ಲ. ಯಾಕೆ ನಾನು ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಇಂಥ ಬಂಡ ಜನಗಳು ಬಂದ್ಬಿಟ್ಟು ನಾನು ತಮಿಳೇ ಮಾತಾಡೋದು, ಕನ್ನಡ ಮಾತಾಡಲ್ಲ, ಕನ್ನಡದವ್ರನ್ನ ಬೆದರಿಸಿ ಎದುರಿಸಿ ಕೆಲಸ ಮಾಡಿ ಇದ್ ಮಾಡ್ತಾರಂದ್ರೆ, ಇಲ್ಲಿ ಬರೋರ್ನ ಓಡಿಸ್ತಾರಂದ್ರೆ ಇವ್ರಂತ ಯಾವ ಸೀಮೆ ಮ್ಯಾನೇಜರ್ ಅಪ್ಪ, ಬ್ಯಾಂಕ್ ಮ್ಯಾನೇಜರ್? ಈ ಕೂಡಲೇ ಈ ಕೆನರಾ ಬ್ಯಾಂಕ್ ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲಿಗೆ ಬಂದು ಈ ಮಹಾತಾಯಿನ ಇಲ್ಲಿಂದ ಸೀಟ್ ಖಾಲಿ ಮಾಡಿಸಿ ಓಡಿಸಿ. ಇಲ್ದಿದ್ರೆ ನಿಮ್ಮ ಕೆನರಾ ಬ್ಯಾಂಕ್ ಬಂದು ಅಲ್ಲೇ ನಾವು ಧರಣಿ ಕೂತ್ಕೊಬೇಕಾಗುತ್ತೆ. ಈ ಕೂಡಲೇ ಅಮ್ಮ ನೋಡಿದ್ರ ಒಂದು ಕನ್ನಡ ಮಾತಾಡಲ್ಲ ಅಂತಾರೆ. ಇವ್ರು ಹೇಳಿದ್ರು, ಆ ಮಾತು ಕೇಳ್ಕೊಂಡು ಆಯ್ತು ನಾನು ಕನ್ನಡ ಕಲಿತೀನಿ ಅಂದ್ರೆ ಮುಗ್ದೋಗ್ತಾ ಇತ್ತು, ದೊಡ್ಡದ್ ಮಾಡೋ ಕೆಲಸನೇ ಇರ್ಲಿಲ್ಲ.
ಆದ್ರೂ ಒಪ್ಕೊಂತಾನೆ ಇಲ್ಲ.
ನೋಡಿ ಯಾವ ಮಟ್ಟಕ್ಕೆ ವಿಡಿಯೋ ಅಲ್ಲ, ಅವ್ರು ಏನನ್ನ ಮಾಡ್ಕೊಂಡ್ಲೆ, ಯಾರಿಗೆ ನೀವು ಯಾರಿಗೆ ಬೇಕಾದ್ರೆ ಹಾಕೊಳ್ಳಿ ನಿಮ್ಮ ವಿಡಿಯೋನ, ನಮ್ಮ ವಿಡಿಯೋನ ನಾನೇ ಕೊಡ್ತೀನಿ, ನಮ್ಮ ಫೇಸ್ಬುಕ್ ಲಿಂಕೇ ಕೊಡ್ತೀನಿ ಮೇಡಮ್ ತಮ್ಗೆ. ಆದ್ರೆ ಈ ದೌರ್ಜನ್ಯ, ಈ ದರ್ಪ ಇಲ್ಲಿಗೆ ಕೊನೆ ಆಗ್ಬೇಕು. ಇಲ್ವಾ ನಿಮ್ಗೆ ಇಷ್ಟ ಇಲ್ವಾ ರಾಜೀನಾಮೆ ಬಿಟ್ಟು ಹೋಗಿ. ನಮ್ಮ ಜಾಗದಲ್ಲಿ, ನಮ್ಮ ಕರ್ನಾಟಕದಲ್ಲಿ ನೀವು ಬಂದು ನಮ್ಮಂತ ಬೆದರಿಸೋದು ನೀವು. ನಮ್ಮ ಗಾಳಿ, ನಮ್ಮ ನೀರು, ನಮ್ಮ ಎಲ್ಲ ನಮ್ಮ ಫೆಸಿಲಿಟಿ ತಗೊಂಡು ನಮ್ಗೆ ನೀವು ಬೆದರಿಸ್ತೀರಾ, ನಮ್ಮ ಗ್ರಾಹಕರಿಗೆ ಬೆದರಿಸ್ತೀರಾ. ನೋಡಿ ಹೇಳೋಣ, ನೀನ್ ಏನೇನಾಯ್ತು ಅಂತ ಸ್ವಲ್ಪ.
ಇದು ಚೇಂಬರ್ ಇಂದ ಆಚೆ ಹೋಗು ಅಂತಾರೆ, ಇದು ಕನ್ನಡ ಮಾತಾಡು ಅಂದ್ರೆ ನಾನು ಮಾತಾಡದೆ ತಮಿಳಲ್ಲಿ, ನೀನು ಮಾತಾಡಂಗಿದ್ರೆ ಮಾತಾಡು, ಇಲ್ಲಾಂದ್ರೆ ಆಚೆ ಹೋಗು ಅಂತ ಹೇಳಿದ್ರು. ಆಮೇಲೆ ಅಲ್ಲಿ ಒಬ್ಬ ಹುಡುಗಿ ಇಲ್ಲಣ್ಣ ಹೇಳ್ತಾರೆ, ಕಲಿತ್ಕೊಂತಾರಂತೆ ಒಂದ್ ತಿಂಗಳಲ್ಲಿ ಅಂತ ಹೇಳಿದ್ರು. ಅಷ್ಟು ಬಿಟ್ರೆ ಆ ಯಮನು ಆಚೆ ಹೋಗು ಅಂತ ಹೇಳ್ತಾರೆ, ಚೇಂಬರ್ ಇಂದ ಆಚೆ.
ಆಚೆ ಹೋಗು ಅನ್ನೋಕೆ ಅವ್ರ್ಯಾರು?
ಅಲ್ಲ, ಚೇಂಬರ್ ಇಂದ ಆಚೆ ಹೋಗು ಅಂತ ಹೇಳ್ತಾರೆ.
ಅಲ್ಲಮ್ಮ ಮೇಡಮ್, ತಾವ್ ಯಾರು ಮೇಡಮ್? ಚೇಂಬರ್ ಇಂದ ಆಚೆ ಹೋಗೋಕೆ ನೀವಿರೋದು ನಮಗೆ ಸೇವೆ ಮಾಡೋದಕ್ಕೆ. ತೋರಿಸಿ ಮೇಡಮ್ ಮಗ ನೋಡ್ಲಿ, ಸಾರ್ವಜನಿಕರು ನೋಡ್ಬೇಕಾಗಿರೋದು ಮೇಡಮ್ ಮಗ. ನಮ್ಮನ್ನ ನೋಡಿ ಏನ್ ಸುಖ? ಇಂಥ ತಾಯಿಗಳು ಇರೋದಕ್ಕೆ ನಮ್ಮ ಕರ್ನಾಟಕ ಹಾಳಾಗಿ ಕುಳ್ಗೆಟ್ಟೋಗಿದೆ. ಇಂಥವ್ರನ್ನ ನಾವು ಆಚೆಗೆ ಹಾಕ್ಬೇಕು, ಎತ್ತು ಕರ್ನಾಟಕದಿಂದ ಆಚೆಗೆ ಹೋಗಿ ನೀವು ಅಂತ. ನೋಡಿ, ಕೆನರಾ ಬ್ಯಾಂಕಿನ ಇಲ್ಲಿನ ಯಾರು ಇನ್ಚಾರ್ಜ್ ಇದಾರೋ ಗೊತ್ತಿಲ್ಲ ಸರ್. ಈ ಕೂಡಲೇ ನೀವು ಬಂದು ಇವ್ರ ಮೇಲೆ ಆಕ್ಷನ್ ತಗೊಂಡಿಲ್ಲ ಅಂದ್ರೆ, ಕಾನೂನು ರೀತಿ ನಿಮ್ಮ ಕೆನರಾ ಬ್ಯಾಂಕ್ ರೂಲ್ ಮತ್ತು RBI rule ಏನಿದೆ ಅದ್ರ ಪ್ರಕಾರ ನೀವು ಆಕ್ಷನ್ ತಗೊಂಡಿಲ್ಲ ಅಂದ್ರೆ, ನಾವು ನಿಮ್ಮ ಕಚೇರಿಗೆ, ನಿಮ್ಮ ಏನು ಬೆಂಗಳೂರಲ್ಲಿರುವ ಹೆಡ್ ಕಚೇರಿಗೆ ಬಂದು ಅಲ್ಲಿ ಧರಣಿ ಮಾಡಬೇಕಾಗುತ್ತೆ. ಇಂಥ ಮಹಾತಾಯಿಗಳನ್ನ ನಮ್ಮ ಕರ್ನಾಟಕದಿಂದ ತೊಲಗಿಸ್ಬೇಕಾಗ್ತದೆ. ಹಾಗಾಗಿ ನಿಮ್ಗೆ ಎಚ್ಚರಿಕೆಯನ್ನ ತಿಳ್ಕೊಳ್ಳಿ, ಇಲ್ಲ ಅಂದ್ರೆ ಇದನ್ನ ಒಂದು ಪಾಠವನ್ನ ತಿಳ್ಕೊಳ್ಳಿ. ಇಂಥವ್ರನ್ನ ನಮ್ಮ ಕರ್ನಾಟಕದಿಂದ ಆಚೆ ಹಾಕ್ಬೇಕಾಗ್ತದೆ. ಕನ್ನಡ ಮಾತಾಡಲ್ಲ ಅಂದ್ರೆ ದೌರ್ಜನ್ಯ ಅಂದ್ರೆ ಇಂಥ ಅಧಿಕಾರಿಗಳಿಗೆ ಕನ್ನಡ ಅಂದ್ರೆ ಅಷ್ಟು ತಾತ್ಸಾರ ಆಗಿದೆಯಾ? ಕನ್ನಡ ಅಂದ್ರೆ ನಿಮ್ಗೆ ಅಷ್ಟು ನೆಗ್ಲೆಕ್ಟ್ ಆಗಿದೆಯಾ? ಕನ್ನಡ ಬಗ್ಗೆ ಅಭಿಮಾನ ಇಲ್ಲ ಅಂದಾಗ ತೊಲಗಬೇಕು ನೀವೆಲ್ಲ. ನಮ್ಮ ಕರ್ನಾಟಕದಲ್ಲಿ ಇರಬಾರ್ದು ನಿಮ್ಮಂತಹ ಅಧಿಕಾರಿಗಳು ಅಂತ ಹೇಳಕ್ ಇಷ್ಟಪಡ್ತೀನಿ. ಇವರು 4 ದಿನ ನೋಡ್ತೀನಿ ವೀಕ್ಷಕರೇ ಹಾಗೂ ಅಧಿಕಾರಿಗಳೇ, 4 ದಿನದಲ್ಲಿ ಇವ್ರಿಗೇನ ಪನಿಷ್ಮೆಂಟ್ ಆಗಿಲ್ಲ ಅಂದ್ರೆ ನಾವು ಇಲ್ಲೇ ಉಗ್ರವಾಗಿ ಕಚೇರಿ ಮುಂದ್ಗಡೆ ಕೂತ್ಕೊಂಡು ಧರಣಿ ಮಾಡೋಣ ಅಂತ ಹೇಳ್ತಾ ಮಹಾತಾಯಿನವ್ರನ್ನ ತೋರಿಸಿ ಇವ್ರನ್ನ ನಮ್ಮ ಕರ್ನಾಟಕದಿಂದ ದಯವಿಟ್ಟು ಕೆನರಾ ಬ್ಯಾಂಕ್ದವ್ರು ಎಲ್ಲಿಗೆ ಬೇಕಾದ್ರೆ ತಗೊಂಡೋಗಿ, ನಮ್ಮ ಕರ್ನಾಟಕದಲ್ಲಿ ಮತ್ತು ನಮ್ಮ ಆನೇಕಲ್ಲಲ್ಲಿ ಸ್ಪೆಸಿಫಿಕ್ ಆಗಿ ಇರಬಾರ್ದು ಅನ್ನೋ ಹೇಳೋ ಮಾತು ಹೇಳಿ ನಾನು ಮುಗಿಸ್ತಾ ಇದ್ದೀನಿ.
Good morning sir.
ದಯವಿಟ್ಟು ನೋಡಿ, ತಮಿಳಲ್ಲೇ ಮಾತಾಡ್ತಾರೆ.
Sir, ஒருத்தவங்க வந்து அந்த KRS பார்ட்டியா வந்து சத்தம் போட்டுட்டே இருக்காருங்க சார். KRS பார்ட்டின்னு ஒருத்தவங்க இருப்பாங்கல்ல சார், KRS பார்ட்டின்னு சொல்லிட்டு ஏதோ அந்த எல்லோ கலர் கொடி வச்சுட்டு இருப்பாங்க இல்லைங்க சார்.
ಹೇಳಿ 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 ಮೇಡಮ್.
இப்போ வந்துட்டு பயங்கர சத்தம் சார். இவ்வளவு நேரம் நான் வீடியோ கூட அனுப்பிச்சிருக்கேன் சார் RO east டீம்ல. ஆக்சுவலி சிஆர் இந்த ப்ராஸ்பர் லீடு வந்துருச்சுங்க சார். அதுல car loan customer car loan வேணுமான்னு கேட்டா அவருக்கு தமிழ் தெரிஞ்சது, கார் லோன் வேணான்னு சொன்னாரு. கடைசியா வந்துட்டு நீங்க எதுக்கு தமிழ்ல பேசுறீங்க அப்படின்னு சொல்லிட்டு இப்போ ஒரே சத்தம் சார். யாராவது கூட்டிட்டு வந்து வீடியோ கூட அனுப்பிச்சிருக்கேங்க சார். நீங்க எதுக்கு கர்நாடகால இருக்கீங்க, எல்லா சாப்பாடு ரோடெல்லாம் கர்நாடகா, நீ என்ன தமிழ் இங்க வந்து உட்காந்துருக்க, தமிழ்நாட்டுக்கு போ. இப்ப பயங்கரமா சத்தம் சார். நான் இத்தனைக்கும் என்னோட சப்ஸ்டாப்பை கூப்பிட்டு அவர்கிட்ட கன்னடத்துல பேச சொன்னேன். அவர் வந்து நீங்க தான் பேசணும் அப்படின்னு சத்தம் சார். நான் உங்களுக்கு இப்ப RO east டீம்ல அனுப்பிச்சிருக்கேங்க சார் வீடியோ. சார் பயங்கர சத்தம் சார். கன்னடத்தை விட்டு வேணா கர்நாடகா விட்டு போடுங்க, தமிழ் ஆட்களுக்கு என்ன வேலை?
ಭಯಂಕರ
சாப்பாடு ரோடெல்லாம் கர்நாடகா தரும். இத்தனைக்கும் ஆக்சுவலி நான் சொன்னா நான் கத்துட்டு இருக்கேன் சார்னா உங்களுக்கு கத்துக்கிறதுக்கு எவ்வளவு டைம் வேணும், எவ்வளவு வருஷமா இருக்கீங்க அப்படின்னு கேக்குறேன். நான் சொன்னேன் ஃபுல்லா தெரியும், அர்த்தம் புரியாம எப்படி சார் பேசுறது அப்படின்னு சொன்னேன்.
ಇರೋಣ ಇರೋಣ, ಒಂದು ನಿಮಿಷ ಮಾತಾಡಿ ಮಾತಾಡಿ ಕೇಳಿಸ್ಕೊಳ್ಳಿ.
இல்ல இல்ல நீங்க இல்லைன்னா போங்க, உங்க ஊருக்கு போங்க, எதுக்கு கர்நாடகால இருக்கீங்க, சாப்பாடு ரோடெல்லாம் கர்நாடகா தரணுமா? அந்த வீடியோ அனுப்பிச்சிருக்கீங்க சார். அவர் ஏதோ ஃபுல்லா வீடியோ எடுத்து லைவ்ல போடுறேன்ட்டு வீடியோ எடுத்துட்டு இருக்காரு சார்.
ಲೈವೇ ಪೈನ್ ಇருக்கு ಮೇಡಮ್, ಲೈವೇ ಹೋಗ್ತಾ ಇದೆ.
ಲೈವೇ ಓಡ್ತೈತೆ.
சார், அவர் வேணுமே தான் சார் வந்திருக்காருங்க சார்.
ದೌರ್ಜನ್ಯ ಮಾಡಕ್ ಬಂದಿಲ್ಲಮ್ಮ ನಾವು.
ஆக்சுவலி நான் என்னோட சப்ஸ்டாஃபை கூப்பிட்டு IT file copy எல்லாம் வேணும்னு சொல்லி அனுப்பிச்சிருந்தேன். இத்தனைக்கும் அவர்கிட்ட IT file copy கூட இல்ல.
ಮೇಡಮ್, ನೀವು ಕನ್ನಡ ಮಾತಾಡಿ ಮೇಡಮ್, ನೀವು ತಮಿಳಲ್ಲ ಅಲ್ಲ, ಇದು ಕರ್ನಾಟಕದಲ್ಲಿ ಕನ್ನಡ ಮಾತಾಡಿ ಮೇಡಮ್, ಕನ್ನಡ ಮಾತಾಡಿ, ದಯವಿಟ್ಟು ಕನ್ನಡದಲ್ಲಿ ಮಾತಾಡಿ, ಕನ್ನಡದಲ್ಲಿ ಮಾತಾಡಿ ಮೇಡಮ್.
ஆர்ஓ அவர் தமிழ் சார். சார், இவர் என்னங்க சார், உங்களுக்கு ஏன் கன்னடத்துல பேசணும்னு சொல்றாரு? உங்களுக்கு
ಕೊಡಿ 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 ಕೊಡಿ, ನಾನೇ ಮಾತಾಡ್ತೀನಿ, ಕೊಡಿ. ಕನ್ನಡದಲ್ಲಿ ಮಾತಾಡ್ಬೇಕು, ಕೊಡಿ.
கோஷம் போட்டுட்டு இருக்காங்க சார், கோஷம் போட்டுட்டு இருக்காங்க.
ಘೋಷಣೆ ನಾವು ಸ್ಟಾರ್ಟ್ ಮಾಡಿಲ್ಲ ಮೇಡಮ್, ಮಾಡೋಣ ಅಂದ್ರೆ ಮಾಡೋಣ.
ಸರ್ ಕೊಡಿ, ಫೋನ್ ಕೊಡಿ ಸರ್, ಮಾತಾಡೋಣ.
ಪಾಪದಲ್ಲಿ ಮಾತಾಡ್ತಾವ್ರೆ ಅಂತ ಹೇಳ್ತಾವ್ರೆ.
ಅಲ್ಲ ಅಲ್ಲ, ಫೋನ್ ಕೊಡಿ ಸರ್, ಇವ್ರು ಕೊಡಿ ಅಂತ ಹೇಳಿ ಸರ್, ಮಾತಾಡೋಣ.
ಕೊಡಿ ಕೊಡಿ, ನೀವು ಯಾರು ಬೇಕಾದ್ರೆ ಫೋನ್ ಮಾಡಿ ಕೊಡಿ
ಗೊತ್ತಿಲ್ಲದೆ.
எனக்கு நம்ம தெரியலன்னா நம்ம பக்கத்துல உள்ள ஆளை வச்சு பேசுறேங்க சார்.
ಮೇಡಮ್. ನೀವು ಅದೇನಿಲ್ಲ, ಫಸ್ಟ್ ನೀವು ವಿಡಿಯೋ ಇದೆ.
அவருக்கு அது முக்கியம் இல்லையா? நம்ம வந்து கர்நாடகா சோறு போடு தான் நம்ம வந்து தமிழ்ல பேசக்கூடாது
ಹೌದು ಮೇಡಮ್, ಕರ್ನಾಟಕದಲ್ಲಿ ಗಾಳಿ ನೀರು ಊಟ ಕನ್ನಡದ್ದು ಕೇಳಿಸ್ಕೊ, ಅವ್ರಿಗೆ ಹೇಳ್ತೀನಿ ಬೇಕಾದ್ರೆ. ನಮ್ಮ ಕರ್ನಾಟಕದಲ್ಲಿ ಬ್ಯಾಂಕಲ್ಲಿ ಇದೆ, ಕನ್ನಡ ಮಾತಾಡ್ಬೇಕು, ಕೊಡಿ ಬೇಕಾದ್ರೆ ನಾನು ಮಾತಾಡ, ಅವ್ರದ್ದು ವಾಯ್ಸ್ ಕೇಳ್ಸೋಣ, ಕೊಡಿ
ಚಾಂಬರಲ್ಲೇ ಹಾಕಿದಾರಲ್ವಾ ಕನ್ನಡ?
ನೋಡಿ, ಮೊಬೈಲೇ ಕೊಡಲ್ಲ ಅಂತೀರಾ ನೀವೆಂತವ್ರು?
ಕೊಡಿ. ನೀವಿಲ್ಲ ನಂಬರ್ ಕೊಡಿ, ನಾವು ಮಾತಾಡ್ತೀನಿ, ಕೊಡಿ. ಯಾರಾದ್ರೂ ನಂಬರ್ ಕೊಡಿ, ನಾನು ಮಾತಾಡ್ತೀನಿ. ನಂಬರ್ ಕೊಡಿ, ಅವ್ರ ನಂಬರ್ ಕೊಡಿ.
சார். படபடன்னு ஆயிடுச்சுங்க சார்.
ಏಮನ್ನ నువ్వు అడ్రస్ చెప్తాను చెప్పను ಹೇಳ್ರಣ್ಣ, ಸಾರಿ,
அதான் சார், நீங்க 6 மாசத்துல கத்துக்குவீங்களா? ஒன் மந்த் கழிச்சு வாங்க, நான் பேசுறேன்னு சொன்னா,
వాళ్ళు చెప్తాను.
ಕನ್ನಡದಲ್ಲಿ ಹೇಳ್ರಣ್ಣ.
உங்களுக்கு 6 மாசத்துல கத்துக்க முடியல, ஒன் மந்த்ல கத்துக்குவீங்களா அப்படிங்கிறாரு.
ಅವ್ರು ಹೇಳ್ತಾ ಇದ್ರಲ್ವಾ, ಆ ಯಮ್ಮ ಕನ್ನಡ ಮಾತಾಡಿದ್ರೆ ಒಂದು ಆಯ್ತಲ್ವಾ?
ಅಷ್ಟೇ ಕೇಳಿದಾರೆ ಇವ್ರ ಕನ್ನಡ ಮಾತಾಡೋದು ಕೇಳ್ತಾ
ಆಯಮ್ಮ ಹೇಳಿದ ಅಷ್ಟೇ, ನಾನು ಏನು ಹೇಳಿಲ್ಲ.
வேணும்னே பண்ணுவாங்க போல சார்.
ಇದ್ದಾರ?
ಕೇಳ್ತಾನೆ ಇಲ್ಲ.
ತಮಿಳೇ ಮಾತಾಡ್ಕೊಂಡು ಹೊತ್ತಾಗ್ತಾ ಇದಾರೆ ಅಂದ್ರೆ ಇನ್ನೆಷ್ಟು ಕನ್ನಡದ ಬಗ್ಗೆ ಇವ್ರಿಗೆ ತಾತ್ಸಾರ ಇರಬೇಕು, ಕನ್ನಡ ಅಂದ್ರೆ ಇವ್ರಿಗೆ ಎಷ್ಟು ನೆಗ್ಲೆಕ್ಟ್ ಇರಬೇಕು. ಈ ಕಸ್ಟಮರ್ಗಳನ್ನ ಒಬ್ಬರು ಮ್ಯಾನೇಜರ್ ಹೆಂಗ್ ಮಾತಾಡಿಸ್ಬೇಕು ಅನ್ನೋ ಒಂದು ಕಾಮನ್ ಸೆನ್ಸ್ ಅಧಿಕಾರಿಗಳಿಗಿಲ್ಲ ಅಂದ್ರೆ ಇವ್ರ ಮೇಲಧಿಕಾರಿಗಳು ಏನ್ ಮಾಡ್ತಾ ಇದಾರೆ? ಅವ್ರಿಗೆ ಫೋನ್ ಮಾಡಿ ಅವ್ರ ಲೈನಲ್ಲಿ ಇಟ್ಕೊಂಡು ಕೊಡಿ ಮೇಡಮ್ ಮಾತಾಡೋಣ, ಕೊಡಿ ಮೇಡಮ್
ಮೇಡಮ್ ಕೊಟ್ಬಿಡಿ ಮೇಡಮ್, ನಾನು ಮಾತಾಡ್ತೀನಿ
சார்,
ಮಾತಾಡೋಣ,
ಸುಮ್ಮನೆ ಯಾಕೆ
அவர் உங்கள்கிட்ட பேசணும் பேச சொல்றாரு.
ಕೊಡಿ ಮೇಡಮ್ ಮಾತಾಡೋಣ.
என்னங்க எங்க ஆர்ஓ
ಮಾತಾಡಿ ಮತ್ತೆ ಸುಮ್ಮನೆ ಯಾಕೆ?
ಆಯ್ತು ಸರ್, ನಮಸ್ಕಾರ ಸರ್. ಸರ್ ಕೇಳಿಸ್ತಾ ಇದೆಯಾ?
ಕಟ್ ಮಾಡ್ದೆ ಅವರು.
ಇಲ್ಲ, ಲೈನಲ್ಲಿ ಇದ್ದಾರೆ ಸರ್. ಹಲೋ ಆರವರೇ ಸರ್, ಕೇಳಿಸ್ತಾ ಇದೆಯಾ?
ನಮಸ್ಕಾರ ಸರ್, ಹೇಳಿ ಸರ್, ಹೇಳಿ ಸರ್.
ಈಗ ಕರ್ನಾಟಕದಲ್ಲಿ ಕನ್ನಡ ಮಾತಾಡಬೇಕು. ಮೊನ್ನೆ ಸಾನೆ ನಮ್ಮದೇ SBI ಬ್ಯಾಂಕಲ್ಲಿ ಅಷ್ಟು ದೊಡ್ಡದಾಗಾಯ್ತು ಸರ್. ಈಗಾನು ಕನ್ನಡ ಮಾತಾಡೋದಿಲ್ಲ, ನಾನು ತಮಿಳೇ ಮಾತಾಡ್ತೀನಿ. ಇಲ್ಲಿಗೆ ಬಂದ್ ಇರಿ ಸರ್ ಒಂದ್ ನಿಮಿಷ, ನಾವು ಬಂದಾಗ ಕೇಳಿದಾಗ ಆಯ್ತಪ್ಪ ನಾವು ಕಲ್ತ್ಕೊಂತೀರಿ, ಇನ್ನು ಕನ್ನಡ ಮಾತಾಡ್ತೀರಿ ಅಂತ ಹೇಳಿದ್ರೆ ನಮ್ಮ ಪಾಡಿಗೆ ನಾವು ಹೊಡ್ತಾ ಇದ್ರಿ. ಈಗ ನನ್ನಲ್ಲಿ ವಿಡಿಯೋ ಆಗಿದೆ, ಫಸ್ಟ್ ಇಂದ ಲಾಸ್ಟ್ ವರ್ಗೂನು ಫೇಸ್ಬುಕ್ ಲೈವ್ ಆಗ್ತಾ ಇದೆ. ಅದರಲ್ಲಿ ನಾನು ಮಾತಾಡಲ್ಲ ಅಂದ್ರೆ ಯಾವ ಮಟ್ಟಕ್ಕೆ ಹೋಗಿದೆ ಕನ್ನಡ? 6 ತಿಂಗಳಲ್ಲಿ ಕನ್ನಡ ಕಲಿಬೇಕು ಅಂತ RBI rule ಇದೆ. ಅದು ಕೇಳಿದ್ರೆ ನನ್ಗೆ ಯಾವ ರೂಲು ಇಲ್ಲ RBI rule ಅಂತ ಈ ಮೇಡಮ್ ಹೇಳ್ತಾ ಇದಾರೆ ಅಂದ್ರೆ ಯಾವ ಮಟ್ಟಕ್ಕೆ ನಮ್ಮನ್ನ ಕನ್ನಡ ಅಂದ್ರೆ ತಾತ್ಸಾರ ಮೇಡಮ್ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ. ಹೇಳಿ ಸರ್, ಮಾತಾಡಿ ಸರ್, ಕೇಳಿಸ್ಕೊಂತಾ ಇದ್ದೀನಿ ಸರ್.
ಅಲ್ಲ, ಈಗ ನೀವು ಆಕ್ಷನ್ ತಗೊಂತೀರಾ ಇಲ್ಲ ನಾವೇ ಇಲ್ಲಿ ಬಾಗಿಲಲ್ಲಿ ಇಷ್ಟೊತ್ತು ಹೇಳಿದ್ರಲ್ಲ ಮೇಡಮ್ ಏನೋ ಧರಣಿಗೆ ಅಂತ, ಧರಣಿ ಕೂತ್ಕೊಳಕ್ ರೆಡಿ ಇದ್ದೀರಿ, ಬೇಕಾದ್ರೆ ಕರ್ಸಿ ಧರಣಿ ಕೂತ್ಕೊಂಡು ಇನ್ನ ಘೋಷಣೆಗಳು ಸ್ಟಾರ್ಟ್ ಮಾಡ್ಲಿಲ್ಲ, ನಾವು ಇನ್ನ ಕೇಳಕ್ ಬಂದಿದ್ದೀರಿ.
ಘೋಷಣೆ ಮಾಡ್ತಾ ಇದ್ದೀವಿ ಅಂತ.
ಕೇಳಕ್ ಬಂದ್ರೆ ಈ ದೌರ್ಜನ್ಯ ಅಂದ್ರೆ ಇನ್ ನಿಮ್ ದೊಡ್ಡದಾಗ ಆಗ್ಬೇಕನ್ನ ಕೂತ್ಕೊಂಡು ಧರಣಿ ಮಾಡೋಣ ಸರ್. ಬೇಕಾದ್ರೆ ಒಂದ್ ದಿವಸ ಮಾಡೋಣ, 2 ದಿವಸ, ಎಷ್ಟು ದಿನಕ್ಕೆ ನ್ಯಾಯ ಸಿಗುತ್ತೆ ಕನ್ನಡಕ್ಕೆ ಅಷ್ಟು ದಿನ ಕೂತ್ಕೊಳ್ಳೋಣ ಸರ್.
ಓಕೆ ಸರ್, ಸ್ವಲ್ಪ ಟೈಮ್ ಕೊಡಿ ಸರ್.
ಅಲ್ಲ, ಅದ್ ನೀವು ಕೇಳಿದ್ನ ಅವ್ರು ಕೇಳ್ಬೋದಾಯ್ತಲ್ಲ.
ಸರ್, ಚೇಂಬರ್ ಇಂದ ಆಚೆ ಹೋಗು ಅಂತಾರೆ. ಅವ್ರು ಯಾರು ಸರ್ ಚೇಂಬರ್ ಇಂದ ಆಚೆ ಹೋಗು ಅನ್ನೋದಕ್ಕೆ?
ಎಲ್ಲ ಜನಕ್ಕೆ
ಅಲ್ಲ, ನಮ್ಮದು ಬ್ಯಾಂಕ್ ಇದು. ಅಲ್ಲ, ಸಾರ್ವಜನಿಕರ ಬ್ಯಾಂಕ್ ಹೋಗಿ ಚೇಂಬರ್ ಇಂದ ಆಚೆ ಹೋಗಿ ತಮಿಳಲ್ಲಿ ಹೇಳು ಅಂತ ಹೇಳ್ತಾರೆ ನಮ್ಗೆ. ನಾ ಏನ್ ಸರ್ ಇದು ಅರ್ಥ?
ನೋಡಿ ಸರ್, ಈ ಕೂಡಲೇ ನೀವು ಆಕ್ಷನ್ ತಗೊಂಡ್ರೆ ತಗೊಳ್ಳಿ, ಇಲ್ಲ ನಿಮ್ಮ ಹೆಡ್ ಆಫೀಸಿಗೆ ಬಂದು ಲಾಸ್ಟ್ ಟೈಮ್ ಯಾವ ತರ ಆಯ್ತೋ ನಾವು ಕೂತ್ಕೊಳಕ್ ನಾವು ರೆಡಿ. ಅದಕ್ಕೆ ನೀವು ರೆಡಿ ಅಂದ್ರೆ ನಾನು ರೆಡಿ. ಮೊದಲು ಇಲ್ಲ ಅಂದ್ರೆ ಯಮನ್ ಮೇಲೆ ದಯವಿಟ್ಟು ಆಕ್ಷನ್ ತಗೊಂಡು ನಿಮ್ಮ RBI rule ಮತ್ತು ನಿಮ್ಮ ಬ್ಯಾಂಕ್ ರೂಲ್ ಏನಿದೆಯೋ ಅದ್ರ ಮೇಲೆ ಆಕ್ಷನ್ ತಗೊಂಡು ದಯವಿಟ್ಟು ನಮ್ಮ ರಾಮಸಾಗರ ಬ್ಯಾಂಕ್ ಇಂದ ಖಾಲಿ ಮಾಡಿಸಿ, ನಮಗ್ ಬೇಡ ಇವರು. ಇಲ್ಲ ನೀವು ಮಾಡಲ್ಲ, ನಾವು ಇದೇ ಮೊಂಡಿತನ ಮಾಡ್ತೀರಿ ಅಂದ್ರೆ ನಾವು ಇದ್ರ ಬಗ್ಗೆ ಉಗ್ರವಾಗಿ ಹೋರಾಟಕ್ಕೆ ನಾವು ಹಮ್ಮಿಕೊಂಡ್ಬೇಕಾಗುತ್ತೆ. ಇವತ್ತು ಬಂದಿದ್ದೀರಿ ಕೇಳೋದಕ್ಕೆ, ಇಲ್ಲಿಗೆ ನಿಲ್ಸಿದ್ರಿ ಯಮ್ಮನ್ ಇಲ್ಲಿಂದ ಎತ್ತಂಗಡಿ ಮಾಡಿದ್ರೆ ಸಂತೋಷ. ಇಲ್ಲ ನಾವು ಇದೇ ಮೊಂಡಾಟ ಮಾಡ್ತೀರಿ ಅಂದ್ರೆ ಇಲ್ಲಿ ಧರಣಿ ಕುತ್ಕೊಂಡು ದೊಡ್ಡದಾಗಿ ಮಾಡಿ ಆವಾಗ ಎತ್ತಂಗಡಿ ಮಾಡಿದ್ರೆ ನಿಮ್ಗೆ ಎಷ್ಟು ಚೆನ್ನಾಗಿರುತ್ತೆ ನೋಡಿ. ಕಾನೂನಲ್ಲಿದೆ, 6 ತಿಂಗಳಲ್ಲಿ ಮಾತಾಡ್ಬೇಕಂತಿದೆ. ಯಾವುದೇ ಸ್ಟೇಟ್ಗೆ ಹೋದ್ರು, ಇದೇ ಸ್ಟೇಟ್ ಅಲ್ಲ, ಎನಿ ಸ್ಟೇಟ್ಗೆ ಹೋದ್ರೆ ಆ ಲೋಕಲ್ ಲ್ಯಾಂಗ್ವೇಜ್ ಅಲ್ಲಿ ಮಾತಾಡ್ಬೇಕಂತಿದೆ. ಆದ್ರೆ ಮಾತಾಡ್ತಿರೋ ಹೋಗ್ಲಿ, ಇಲ್ಲಿ ಬಂದು ಮಾತಾಡಿದ ತಕ್ಷಣ ನಮ್ಮ ಇವ್ರನ್ನ ಗ್ರಾಹಕರನ್ನ ಗೆಟ್ ಔಟ್ my office. ಯಾರಪ್ಪಂದ office? Canara bank ಯಾರ್ದು ಸರ್? ಸಾರ್ವಜನಿಕರದು ಕೆನರಾ ಬ್ಯಾಂಕು. SBI bank ಯಾರ್ದು ಸರ್? ಸಾರ್ವಜನಿಕರದ ಬ್ಯಾಂಕು. ಅಷ್ಟು ಕಾಮನ್ ಸೆನ್ಸ್ ಇಲ್ಲ ಅಂದ್ರೆ ಖಾಲಿ ಮಾಡಕ್ ಹೇಳಿ ಕರ್ನಾಟಕನ. ಹಾ sir, public sectors sir banks ಗೊತ್ತಿದೆಯಲ್ಲ sir ತಮ್ಗೆಲ್ಲ. ಮತ್ತೆ ಗೆಟ್ ಔಟ್ ಅಂತಾರಂತ ಯಾರು ಎಮ್ಮ ಅನ್ನೋದು ಗೆಟ್ ಔಟ್, ಈ ಅಮ್ಮನ್ ನಾವು ಗೆಟ್ ಔಟ್ ಅನ್ಬೇಕು, ಗೆಟ್ ಔಟ್ ಮೈ ಕರ್ನಾಟಕ ಅಂತ.
ಸ್ವಲ್ಪ ಟೈಮ್ ಕೊಡಿ.
ಟೈಮ್ ಅಲ್ಲ, ಈಗ ಸಾರಿ ಕೇಳಿದ್ರೆ ನಾವು ಹೋಗ್ತೀವಿ ಸರ್, ತಪ್ಪಾಯ್ತು ಅಂತ ನಮ್ಮನ್ನಲ್ಲ ಯಾರನ್ನ ಬೈದಿದ್ದೋ ಅವ್ರನ್ನ ಸಾರಿ ಕೇಳಿ ಓಡ್ತೀರಿ. ಇಲ್ಲ ಸಾರಿ ಕೇಳಲ್ಲ ಅಂದ್ರೆ ನಾವು ಹೋಗೋದಿಲ್ಲ. ಕೊಡ್ತೀನಿ ತಗೊಳ್ಳಿ ಸರ್.
Sir get அவுட்லாம் சொல்லவே இல்லை சார்.
ಹೇಳಿದ್ರು.
நான் சும்மா அடிச்சு விட்றேன் சார்.
ಅಲ್ಲ, ಹೇಳಿದ್ರು.
ஆக்சுவலி அவரே தமிழ்ல பேசினாரு, நான் தான் தமிழ்ல பேசினேன்
ಏ, ತಮಿಳು ಮಾತಾಡೇ ಇಲ್ಲ ನಾನು. ಅಲ್ಲ, ತಮಿಳು ಮಾತಾಡೇ ಇಲ್ಲ. ಆ ಚೇಂಬರ್ ಇಂದ ಆಚೆ ಹೋಗು ಅಂತ ಹೇಳಿದ್ ನೀವೇ.
ತೋರ್ಸು.
ಅಲ್ಲ, ಚೇಂಬರ್ ಇಂದ ಆಚೆ ಹೋಗು ಅಂತ ಹೇಳಿದ್ ನೀವೇ.
ఎవరైనా ముస్లిం పద్ధతులు వస్తే కన్నಡ మాట్లాడుతుంది ఫోన్.
ಅಲ್ಲ, ಚೇಂಬರ್ ಇಂದ ಆಚೆ ಹೋಗು ಅಂತ ಹೇಳಿದ್ ನೀವೇ.
ಪ್ರತಿಯೊಬ್ಬರಿಗೂ ಮಾತಾಡ್ಬೇಕಿರಪ್ಪ,
ನಾನ್ ತಮಿಳಲ್ಲಿ ಮಾತಾಡ್ದ, ನೀನ್ ತಮಿಳಲ್ಲಿ ಮಾತಾಡು ಅಂತ ಹೇಳಿದ್ ನೀವು.
ಇರೋಣ. ಇವಾಗ ಸಾರಿ ಕೇಳಿದ್ರೆ ಕೇಳಲಿಲ್ಲ ಅಂದ್ರೆ ಕೂತ್ಕೊಳ್ಳೋದಿಲ್ಲ.
சார். ஒண்ணுமே கேட்கலங்க சார். ஹலோ, ஒண்ணுமே கேட்கலைங்க சார்.
ಹ್ಞೂ ಹ್ಞೂ ಹ್ಞೂ.
ஹலோ.
ಏನು ಕನ್ನಡದಲ್ಲಿ
Ah sir, signal ಇಲ್ಲ போல sir. Hello, signal ಇಲ್ಲ. Ah sir, just now I spoken with AGM, DGM sir only, sir. Just now I spoken with DGM sir only, sir. Ah, actually, Prosper lead came, sir. I asked whether you want car loan or not. Ah, that time he spoken in Tamil only, sir. Actually, he knows Tamil. So I continue with my language. Then he told you speak in the Kannada. Then I give to my sub-staff. They explained everything. But he is telling, ah, yes, sir, means last week. He is telling you have to speak Karnataka everything giving, food everything. From my account interest only you are getting salary. Everything is telling. You get up from the Karnataka, like that he is telling.
Kannada ಮಾತಾಡಲ್ಲ ಅಂದ್ರೆ ಹೋಗಿ ಮೇಡಮ್, ಇವಾಗ ಹೇಳ್ತಾ ಇದ್ದೀನಿ ಕೇಳಿಸ್ಕೊಳ್ಳಿ.
Actually, we not, no sir. If I, no sir, full sentence I can't make na, one one word.
ಒಂದು ಇಲ್ಲ ಮಾತಾಡಲ್ಲ ನೀವು, ಒಂದು ಮಾತಾಡಿಲ್ಲ, ಒಂದು ಮಾತಾಡಿಲ್ಲ.
That only I can tell.
ಇವಾಗ ಮಾತಾಡ್ತಾ ಇದ್ದೀರಾ ನೀವು ಬ್ಯಾಂಕ್ ಮ್ಯಾನೇಜರ್ ಇಂಗ್ಲೀಷಲ್ಲಿ ಮಾತಾಡ್ಬೇಕಾ?
I told sir, actually after 1 month you come, I will speak. But they are telling after 6 months also you are not able to speak means how you can speak within the 1 month.
6 ತಿಂಗಳಿಂದ ಕಲ್ತಿದ್ದು ಒಂದ್ ತಿಂಗಳಲ್ಲಿ ಕಲ್ತು ಬಿಡ್ತಾರೆ ಸರ್? ಅಲ್ಲ, 6 ತಿಂಗಳಿಂದ ಕಲೀಲಿಲ್ಲ, ಒಂದು ವಾಕ್ಯನೂ ಬರಲ್ಲ.
That my capacity na sir. Based on my capacity only I can learn.
ಅಲ್ಲ, ಒಂದು ವಾಕ್ಯನೂ ಬರಲ್ಲ.
ಅದು ಇಷ್ಟು ದಿನ ಇಚ್ಛಾಶಕ್ತಿ ಅಲ್ಲ, ಇಷ್ಟು ದಿನ ಇಚ್ಛಾಶಕ್ತಿ ಇರಲಿಲ್ಲ ಬಿಡಿ, ಇಷ್ಟು ದಿನ ಇಚ್ಛಾಶಕ್ತಿ ಇರಲಿಲ್ಲ.
Sir, actually no signal I think sir. No sir, they are standing and they are taking video live, they are putting or something they are telling. Mm. Ah, yes sir.
ಯಾರನ್ನೇ ಆಗ್ಲಿ ಬ್ಯಾಂಕ್ ಬಂದವ್ರನ್ನ ಹೆಂಗ್ ಮಾತಾಡ್ಸ್ಬೇಕು ಹಂಗೆ ಮಾತಾಡ್ಸ್ಬೇಕು.
Voluntarily they are doing sir.
ಬ್ಯಾಂಕಿಂದ ಆಚೆ ಹೋಗು, ಚೇಂಬರ್ ಇಂದ ಆಚೆ ಹೋಗು.
Ah, yes sir. Actually no signal sir, I am not getting your point. Ah sir. Okay sir, after 5 minutes I will call you sir.
ಈ ಕಡೆ ಬಮ್ಮ. ವೀಕ್ಷಕರೇ, ವಿಡಿಯೋ ದೊಡ್ಡದಾಗುತ್ತೆ, ಈಗ ನೆಕ್ಸ್ಟ್ ವಿಡಿಯೋ ಮಾಡೋಣ ನೋಡಿ ಇವ್ರದ್ದೇ. ಈಗ ಇಲ್ಲಿಗೆ ಮುಗ್ಸೋಣ. ಈಗ ಈ ಕನ್ನಡ ಮಾತಾಡೋವರೆಗೂ ಯಾವುದೇ ಕಾರಣಕ್ಕೂ ಬಿಡೋ ಪ್ರಶ್ನೆನೇ ಇಲ್ಲ. ಕರ್ನಾಟಕದಲ್ಲಿ ಇದ್ದ ಮೇಲೆ ಕನ್ನಡ ಮಾತಾಡಬೇಕು. ಅವ್ರು ಕನ್ನಡ ಮಾತಾಡಲ್ವಾ, ದಯವಿಟ್ಟು ಖಾಲಿ ಮಾಡ್ಲಿ ಕರ್ನಾಟಕ. ಇನ್ನೊಂದ್ಸತಿ ಹೇಳ್ತಾ ಇದ್ದೆ, ಅವ್ರು ಅದೇ ಕೇಳ್ತಾ ಇದ್ರು, ಕರ್ನಾಟಕ ಮಾತಾಡಲ್ವಾ, ಕರ್ನಾಟಕ ಖಾಲಿ ಮಾಡ್ಕೊಳ್ಳಿ, ಅವ್ರಿಗೆ ಯಾವ ಸ್ಟೇಟ್ ಬೇಕೋ ಆ ಸ್ಟೇಟ್ ಅಲ್ಲಿ ಹೋಗ್ಲಿ.
Ah, சொல்லுங்க சார்.
ಅರ್ಥ ಆಯ್ತಾ? ಇಲ್ಲಿ ಬಂದು ತಮಿಳಲ್ಲಿ ಮಾತಾಡಿ ತಮಿಳಲ್ಲಿ ನಾವು ದೌರ್ಜನ್ಯ ಮಾಡ್ತೀವಿ ಅಂದ್ರೆ ಇಲ್ಲಿ ನಡೆಯಲ್ಲ.
Ah,
ಕನ್ನಡಿಗರ ಹತ್ರ ತಮಿಳು ನೀವೇನೋ ತಮಿಳ್ನಾಡಲ್ಲಿ ಮಾಡ್ಕೊಳ್ಳಿ, ಕರ್ನಾಟಕದಲ್ಲಿ ಕನ್ನಡವೇ ಮೊದಲು.
ಪದೇ ಪದೇ ಹೇಳ್ತಾ ಇದ್ದೀನಿ, ಕರ್ನಾಟಕದಲ್ಲಿ ಕನ್ನಡವೇ ಮೊದಲು.
Okay.
ಇವ್ರು ಹೇಳಿದ ಭಾಷೆಗಳೆಲ್ಲ ನಾವು ಕೇಳಕ್ಕಾಗಲ್ಲ, ಕನ್ನಡ ಮಾತಾಡ್ಲೇಬೇಕು. 6 ತಿಂಗಳಲ್ಲಿ ಮಾತಾಡ್ತಿದ್ದು ಇವತ್ತು ನಾವು ಮೊಬೈಲ್ ಲೈವ್ ಮಾಡಿದ ತಕ್ಷಣ ಇಮಿಡಿಯೇಟ್ ಒಂದ್ ತಿಂಗಳಲ್ಲಿ ಕಲಿತಾರಂತ. ಇದೇ ನಿಮ್ ಜವಾಬ್ದಾರಿ.
Okay sir, okay sir.
6 ತಿಂಗಳಿಂದ ಯಾಕಿಲ್ಲ? ಈ ಕೂಡಲೇ ಎಚ್ಚೆತ್ಕೊಬೇಕಾಗ್ತದೆ. ಅಧಿಕಾರಿಗಳು ಇವ್ರ ಮೇಲೆ ಕ್ರಮ ಜರುಗಿಸಿಲ್ಲ ಅಂದ್ರೆ ನಾನು ಪತ್ರ ಹಾಕ್ತೀನಿ ಇವತ್ತು. ಆದ್ರೂ ಕ್ರಮ ಜರುಗಿಸಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಯಾವ ರೀತಿ ಹೋರಾಟ ಮಾಡೋಣ ಅಂತ ನಿಮ್ಗೆ ತಿಳಿಸ್ತೀನಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.
Okay sir, நான் அதையும் சொல்றேன். கொஞ்சம் டைம் இருந்தா நான் பேசுறேன் சொல்றேன்.
ನೋಡಿ, ನಮಸ್ಕಾರ.
Okay sir.